ರಂಜಿನಿಗೆ ನೀನು ಮಾಡ್ತಾ ಇರೋದನ್ನು ಕವನ ನೋಡ್ತಿದ್ದಾಳೆ. ಕವನ ಎಂದು ಜೀವನಕ್ಕೆ ಮರಳಿ ಬರ್ತಾಳೋ ಅಂದು ಅವಳ ಮುಂದೆ ನೀನು ಅಪರಾಧಿಯಾಗಿರ್ತೀಯ. ಅದಕ್ಕೆ ಬೇಡಪ್ಪ. ಈ ದ್ವೇಷದ ಹೆಸರಲ್ಲಿ ಹಾಳಾಗ್ತಿರೋದು ನಿಮ್ಮ ಜೀವನ, ಆಮೇಲೆ ನೋಯುವ ಹತ್ತಾರು ಮನಸ್ಸುಗಳು. ಆದಿತ್ಯ ಅಷ್ಟು ಹೇಳಿದಾಗ ರುದ್ರ ಅವನ ಕಡೆ ನೋಡ್ದ. ರುದ್ರನ ಕಣ್ಣುಗಳು ಸ್ವಲ್ಪ ತುಂಬು ಬಂದವು. ನನಗೆ ಗೊತ್ತು, ಅವಳಂಥ ಹುಡುಗಿ ಹಠಾತ್ತನೆ ಆಕ್ಸಿಡೆಂಟ್ ಆದಾಗ ಎದುರು ಓಡಿ ಹೋಗಿರ್ಬೋದು. ಅದಕ್ಕೆ ಇರಬೇಕು ಅವಳು ಕವನಾಳ ಬಗ್ಗೆ ಒಮ್ಮೆಯೂ ವಿಚಾರಿಸದೇ ಇದ್ದದ್ದು. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಒಂದು ಪ್ರಾಯಶ್ಚಿತ್ತ ಅನ್ನೋದಕ್ಕಿಂತ ಹೆಚ್ಚಾಗಿ ಅವಳು ತಾಯಿಯಂತೆ ಅವಳು ಕವನಾಳನ್ನು ನೋಡ್ಕೋತಿದ್ದಾಳೆ. ಅವಳಿಗಾಗಿ ಪ್ರತಿಯೊಂದನ್ನು ಮಾಡ್ತಿದ್ದಾಳೆ. ಅದರ ಫಲಿತಾಂಶ ಕವನಾಳಲ್ಲಿ ಕಾಣಿಸ್ತಿದೆ ಕೂಡ. ಆದರೆ ಅವಳೇನಾದರೂ ಅಂದು ಕವನಾಳನ್ನು ಹಾಸ್ಪಿಟಲ್ಗೆ ತಲುಪಿಸಿದ್ರೆ ಯಾವನೋ ಒಬ್ಬ ಕಾಮುಕ ನನ್ನ ಮಗುವನ್ನು ಕಚ್ಚಿ ತಿಂತಿರಲಿಲ್ಲ, ಅವಳನ್ನು ಚೂರು ಚೂರು ಮಾಡ್ತಿರ್ಲಿಲ್ಲ. ಶರೀರ ಇಡೀ ಹಲ್ಲು ಮತ್ತು ಉಗುರುಗಳ ಗಾಯಗಳೊಂದಿಗೆ ರಕ್ತ ಸುರಿತಾ ಬಿದ್ದಿದ್ದ ನನ್ನ ಮಗುವನ್ನು ನಾನು ನೆನೆಸ್ಕೊಂಡಾಗಲೆಲ್ಲ ಹತಾಶೆ ಆಗ್ತೀನಿ. ಅದಕ್ಕೆ ಅವಳು ಕೂಡ ಒಂದು ಸಣ್ಣ ಕಾರಣ ಅಂತ ನೆನಪಾದಾಗ ಅವಳನ್ನ ನೋಯಿಸ್ತೀನಿ. ಆದರೆ ಇನ್ನು ಮುಂದೆ ಇಲ್ಲ. ಅವಳು ಅನುಭವಿಸ್ಬೇಕಾದ ಶಿಕ್ಷೆಯನ್ನು ಅನುಭವಿಸಿ ಮುಗಿಸಿದ್ದಾಳೆ. ಇನ್ನು ನಾನು ಅವಳನ್ನ ನೋಯಿಸೋದಿಲ್ಲ. ತನ್ನನ್ನು ನೋಡಿ ತುಂಬಿದ ಕಣ್ಣುಗಳಿಂದ ಹೇಳ್ತಿರೋ ರುದ್ರನನ್ನು ಕಂಡು ಆದಿತ್ಯನ ಕಣ್ಣುಗಳು ತುಂಬು ಬಂದವು. ರಂಜನಿಯನ್ನು ಇನ್ನು ಮುಂದೆ ನೋಯಿಸೋದಿಲ್ಲ ಅಂತ ರುದ್ರ ಹೇಳಿದ್ದು ಆದಿತ್ಯನಿಗೆ ಸಮಾಧಾನ ನೀಡಿತು. ಆದರೆ ಅಂದು ರಾತ್ರಿ ಒಬ್ಬ ಭ್ರಾಂತನಂತೆ ಹಾಸ್ಪಿಟಲ್ನಲ್ಲಿ ಕಿರ್ಚಾಡ್ತಾ ಸಿಕ್ಕ ಸಿಕ್ಕ ವಸ್ತುಗಳನ್ನ ಎಸೆತಿದ್ದ ರುದ್ರನ ಮುಖ ಆದಿತ್ಯ ನೆನಪಿಗೆ ಬಂತು. ಅಂದು ತಾವನುಭವಿಸಿದ ಪರಿಸ್ಥಿತಿಯನ್ನು ನೆನೆದು ಆದಿತ್ಯ ಕಣ್ಮುಚ್ಚಿಕೊಂಡ. ಕಣ್ಣುಗಳು ಕೆಂಪಾಗಿ ತುಂಬಿ ಬಂದಿರೋ ರುದ್ರನನ್ನು ನೋಡಿ ಆದಿತ್ಯನಿಗೆ ಅವನ ಮಾನಸಿಕ ಸ್ಥಿತಿ ಅರ್ಥ ಆಗ್ತಿತ್ತು. ತನಗಿಂತ ಹೆಚ್ಚಾಗಿ ಕವನಾಳನ್ನು ಪ್ರೀತಿಸಿದ್ದು ಮತ್ತು ಮುದ್ದಿಸಿದ್ದು ರುದ್ರನೇ. ಅಣ್ಣನಲ್ಲ, ಇವನೇ ನನ್ನ ಅಪ್ಪ ಅಂತ ಕವನ ಆಗಾಗ್ಗೆ ಹೇಳ್ತಿದ್ಲು. ಅದು ನಿಜ. ಒಬ್ಬ ತಂದೆ ವಾತ್ಸಲ್ಯ, ಶಿಸ್ತು ಮತ್ತು ಗದರಿಕೆ ಎಲ್ಲವನ್ನ ರುದ್ರ ಅವಳಿಗೆ ನೀಡಿದ್ದಾನೆ. ಇಂದು ಕವನಾಳ ಈ ಸ್ಥಿತಿಯಲ್ಲಿ ಬೇರೆಯವರಿಗಿಂತ ಹೆಚ್ಚು ನೋವು ಅನುಭವಿಸ್ತಿರೋದು ಅವನೇ. ಯಾಕಂದರೆ ರುದ್ರ ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಹೆಚ್ಚು ಪ್ರೀತಿಸೋದು ಕವನಾಳನ್ನು. ಗಂಭೀರ ಸ್ವಭಾವದ ಹಠಮಾರಿಯಾದ ಬಿಸ್ನೆಸ್ ಲೋಕದ ರಿಯಲ್ ಡೆವಿಲ್ ಮೊದಲ ಬಾರಿಗೆ ಅತ್ತು ನೋಡಿದ್ದು ಅಂದೇ. ರುದ್ರ, ಆದಿತ್ಯ ಅವನನ್ನು ನೋವಿನಿಂದ ಕರೆದ. ನನಗೆ ಸಹಿಸಲು ಆಗ್ತಿಲ್ಲ. ನಡುಗ್ತಿರೋ ಅವನ ಧ್ವನಿಯಲ್ಲಿ ಅವನು ಅನುಭವಿಸ್ತಿರೋ ಹೃದಯದ ನೋವು ಆದಿತ್ಯನಿಗೆ ಅರ್ಥ ಆಯಿತು. ಇಂದಿಗೂ ಎಲ್ರಿಗೂ ತಿಳಿದಿರೋ ಕವನ ಆಕ್ಸಿಡೆಂಟ್ನಿಂದಾಗಿ ಹೀಗಾಗಿದ್ದಾಳೆ ಅಂತ. ಯಾಕೆ ರಂಜನಿ ಕೂಡ ಹಾಗೆ ಅಂದ್ಕೊಂಡಿದ್ದಾಳೆ. ಆದರೆ ಅವಳು ಅಂದು ರಸ್ತೆಯಲ್ಲಿ ಬಿಟ್ಟು ಹೋದ್ಮೇಲೆ ಯಾವನೋ ಒಬ್ಬ ತಾಯಿ ತಂಗಿನ ಗುರುತಿಸಿದವನು ಅವಳನ್ನು ಅತ್ಯಾಚಾರ ಮಾಡಿ ಚೂರು ಮಾಡಿದ ಅನ್ನೋ ವಿಷಯ ಯಾರಿಗೂ ತಿಳಿಯಲೇ ಇಲ್ಲ. ಹೊರನೋಟಕ್ಕೆ ಗಂಭೀರವಾಗಿದ್ದರೂ ನಮ್ಮ ಮನೆಯವರು ಮನಸ್ಸಿನಿಂದ ಬಹಳ ಶುದ್ಧರು. ಅವರಿಗೆ ಈ ವಿಷಯ ತಿಳಿದ್ರೆ ಸಹಿಸೋದಕ್ಕೆ ಸಾಧ್ಯವೇ? ಯಾರಿಗೂ ಹೇಳಲಾಗದೆ ನಾವು ಅನುಭವಿಸಿದ ನೋವು ನಮ್ಮ ಹಣ ಮತ್ತು ಪ್ರಭಾವದಿಂದ ಮಾತ್ರ ಇದುವರೆಗೆ ಈ ವಿಷಯ ಯಾರಿಗೂ ತಿಳಿಯದಂತೆ ನೋಡಿಕೊಂಡ್ವು. ಇಲ್ದಿದ್ರೆ ಮೀಡಿಯಾದವರು ನನ್ನ ಮಗುವನ್ನು ಒಬ್ಬ ಬಲಿಪಶುವಾಗಿ ಮಾಡಿ ಬದುಕಿರುವಾಗಲೇ ತಿಂದುಬಿಡ್ತಿದ್ದರಲ್ವೇ?
ರುದ್ರನ ಕಣ್ಣಿನಿಂದ ಕಣ್ಣೀರಿನ ಹನಿಗಳು ಕೆಳಗೆ ಬಿದ್ದವು. ಅವನು ಅದನ್ನು ತನ್ನ ಕೈಗಳಿಂದ ಒರೆಸ್ಕೊಂಡ. ಮೆಲ್ಲನೆ ಆ ಮುಖದ ಭಾವನೆಗಳು ಬದಲಾದವು. ಅಲ್ಲಿ ಕೋಪ ಮತ್ತು ದ್ವೇಷ ತುಂಬಿತು. ಅವನ ಕಣ್ಣಲ್ಲಿದ್ದ ದ್ವೇಷದ ಅಗ್ನಿಗೆ ಯಾರನ್ನಾದರೂ ಸುಟ್ಟು ಕೊಲ್ಲೋ ಶಕ್ತಿ ಇತ್ತು. ಅವಳೆದ್ದೇಳೋ ಮೊದಲು ಆ ಕಟುಕ ನನ್ನ ಕೈಯಿಂದ ಸಾಯ್ತಾನೆ. ಯಾವ ಕೋರ್ಟ್ ಅಥವಾ ಕಾನೂನಿಗೂ ಬಿಟ್ಟುಕೊಡೋದಿಲ್ಲ ನಾನು ಅವನನ್ನು. ನನ್ನ ಕೈಯಿಂದಲೇ ಸೀಳಿ ಕೊಲ್ತೀನಿ ನಾನು. ಅವನ ಕಣ್ಣಿನ ಕೆಂಡದಂಥ ನೋಟಕ್ಕೆ ಯಾರನ್ನಾದರೂ ಸುಟ್ಟು ಬೂದಿ ಮಾಡ್ತಿದ್ವು. ಅತ್ತ ಮನೆಯಲ್ಲಿ ಕವನಾಳ ಕಾಲಿನ ಉಗುರುಗಳನ್ನ ರಂಜಿನಿ ಕತ್ತರಿಸ್ತಿದ್ಲು. ಅವಳ ಉಗುರುಗಳನ್ನು ಕತ್ತರಿಸಿ ಅದಕ್ಕೆ ಸುಂದರವಾದ ನೈಲ್ ಪಾಲಿಶ್ ಹಚ್ತಿದ್ಲು. ಕವನಾಳಿಗೆ ನೈಲ್ ಪಾಲಿಶ್ ಅಂದರೆ ಇಷ್ಟ ಅಂತ ಲತಾ ಅಕ್ಕ ರಂಜನಿಗೆ ಹೇಳಿದ್ರು. ಅದಾದ ಮೇಲೆ ವಾರಕ್ಕೊಮ್ಮೆ ಇದನ್ನು ಮಾಡೋದು ರಂಜನಿಗೆ ರೂಢಿಯಾಗಿತ್ತು. ರಂಜನಿಯನ್ನು ಇಲ್ಲಿಂದ ಓಡಿಸೋದಕ್ಕಾಗಿ ಪಾರ್ವತಮ್ಮ ಮತ್ತು ಸರಸ್ವತಿ ಸೇರಿಕೊಂಡು ಕೆಲಸದವಳಾದ ಮೇರಿಯನ್ನು ಮನೆಗೆ ಕಳಿಸಿದ್ರು. ಅವರ ಚುಚ್ಚು ಮಾತುಗಳು ಈಗಲೂ ಇವೆ. ಆದರೂ ರಂಜನಿ ಅದನ್ನು ತಲೆಗಚ್ಕೊಳ್ತಿರ್ಲಿಲ್ಲ. ಅವಳ ಮನಸ್ಸು ಪೂರ್ತಿ ಅನನ್ಯಾಳ ಬಗ್ಗೆ ಯೋಚಿಸ್ತಿತ್ತು. ಆಮೇಲೆ ಮಿಸ್ ಆಗಿರೋ CCTV ದೃಶ್ಯಗಳ ಬಗ್ಗೆ. ಮೊದಲು ರಂಜನಿಗೆ ಅನನ್ಯಾಳ ಬಗ್ಗೆ ಕನಿಕರ ಇತ್ತು. ಒಬ್ಬ ಪಾಪದ ಹುಡುಗಿ ಪ್ರೀತಿ ಮತ್ತು ಕನಸುಗಳನ್ನ ನಾನು ಹಾಳು ಮಾಡಿದ್ನಲ್ಲ ಎಂಬ ಅಪರಾಧ ಪ್ರಜ್ಞೆ ಇತ್ತು. ಆದರೆ ಆರಿಫ್ನಿಂದ ಅನನ್ಯಾಳ ಅಸಲಿ ಮುಖ ತಿಳಿದ ಮೇಲೆ ಅವಳ ಮೇಲೆ ಅಸಹ್ಯ ಹುಡ್ತು. ಅವಳಿಗೆ ಒಂದು ರೀತಿಯ ಅಸ್ವಸ್ಥತೆ ಕಾಡ್ತು. ಲತಾ ಅಕ್ಕ ಇಲ್ಲಿದ್ದರೆ ಹೊರಗೆ ಹೋಗೋದಕ್ಕಾಗೋದಿಲ್ಲ. ಹೋಗೋದಾದರೂ ಏನು ಹೇಳಿ ಹೋಗೋದು? ಆಫೀಸ್ ಕೆಲಸಗಳೆಲ್ಲ ಮುಗ್ದಿರೋದ್ರಿಂದ ಈಗ ಯಜಮಾನ್ರ ಕಣ್ಣು ನನ್ನ ಮೇಲಿರುತ್ತೆ. ಆದರೆ ಈ ಸಾಕ್ಷ್ಯ ನನ್ನ ಕೈಗೆ ಸಿಗಲೇಬೇಕು. ಅದು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ. ನಿಜಕ್ಕೂ ಅಂದು ಏನಾಯಿತು ಅಂತ ನಂಗೆ ಸರಿಯಾಗಿ ತಿಳಿದಿಲ್ಲ. ಅನನ್ಯ ಒಬ್ಬ ಬಹಳ ಕೆಟ್ಟ ಹುಡುಗಿ ಅಂತ, ಅವಳಿಗೆ ಅನೇಕ ಪುರುಷರ ಜೊತೆ ಸಂಬಂಧ ಇದೆ ಅಂತ ಹೇಳಿದ್ದಾನೆ. ಅಂದು ಕವನಾಳಿಗಾದ ಆಕ್ಸಿಡೆಂಟ್ನಲ್ಲಿ ನೀನು ಕಾರಿನ ವೇಗ ನೋಡಿದ್ರೆ ಅನನ್ಯಾಳಿಗೆ ಇಷ್ಟೊಂದು ದೊಡ್ಡ ಗಾಯ ಆಗಿ ಕೋಮಾಗೆ ಹೋಗೋ ಸಾಧ್ಯತೆ ಇಲ್ಲ ಅಂತ ಆರಿಫ್ ಹೇಳಿದ್ದಾನೆ. ಅದರ ಬಗ್ಗೆ ತಿಳಿಬೇಕಂದ್ರೆ CCTV ದೃಶ್ಯಗಳು ಸಿಗಲೇಬೇಕು, ಜೊತೆಗೆ ಅನನ್ಯಾಳ ವಿರುದ್ಧ ಸಾಕ್ಷ್ಯಗಳು. ರಂಜನಿ ಆಲೋಚನೆಗಳು ಸಾಗುತ್ತಲೇ ಇದ್ವು. ಹಠಾತ್ತನೆ ಕೋಣೆ ಬಾಗಿಲು ತೆರೆದು ಒಬ್ಬರು ಒಳಗೆ ಬಂದರು. ಅವಳನ್ನು ಕಂಡ ತಕ್ಷಣ ರಂಜನಿ ಮುಖದಲ್ಲಿ ಅಸಹ್ಯ ತುಂಬಿತು. ಅದು ಅನನ್ಯ. ಅವಳ ಬಿಗಿಯಾದ ಶಾರ್ಟ್ಸ್ ಮತ್ತು ಟೀ ಶರ್ಟ್ ಕಡೆ ರಂಜನಿ ನೋಡಿದ್ಲು. ಅದು ರಿಸೆಪ್ಷನಲ್ಲಿ ಕಂಡ ಅನನ್ಯಾಳಿಗೂ ಇವಳಿಗೂ ಬಹಳ ವ್ಯತ್ಯಾಸ. ರಂಜನಿಯನ್ನು ಕಂಡ ಅನನ್ಯ ಅವಳನ್ನ ಒಮ್ಮೆ ದಿಟ್ಟಿಸಿದ್ಲು. ಓಹೋ, ಚೆನ್ನಾಗಿದೆಯಲ್ಲ, ಇಲ್ಲಿ ಕೆಲಸದವಳು ಕೆಲಸವನ್ನು ನೀನೇ ವಹಿಸ್ಕೊಂಡಿದ್ದೀಯಾ ಅಂತ ತಿರಸ್ಕಾರದಿಂದ ರಂಜನಿಯನ್ನು ಹೀಯಾಳಿಸಿದ್ಲು. ಆದರೆ ರಂಜನಿ ಅವಳನ್ನು ಗಣನೆಗೆ ತೆಗೆದುಕೊಳ್ಳದೆ ತನ್ನ ಕೆಲಸ ಮುಂದುವರಿಸಿದ್ಲು. ನೀನೇನು ಚಿಂತಿಸಬೇಡ, ಇನ್ನು ಹೆಚ್ಚು ದಿನ ನೀನು ಇಲ್ಲಿ ಕಷ್ಟಪಡಬೇಕಿಲ್ಲ. ನಿನ್ನನ್ನು ನಾನು ಇಲ್ಲಿಂದ ಓಡಿಸ್ತೀನಿ. ಆಮೇಲೆ ನಾನು ಆಶಿಸಿದ ಪುರುಷನನ್ನು ನಾನು ಪಡೀತೀನಿ. ರಂಜನಿ ಮುಖವನ್ನೇ ತಿರಸ್ಕಾರದಿಂದ ನೋಡ್ತಾ ಅನನ್ಯ ಹೇಳಿದ್ಲು. ಅವಳ ಮಾತಿಗೆ ರಂಜನಿ ತನ್ನ ಕೋಪವನ್ನು ಹದ್ದುಬಸ್ತಿನಲ್ಲಿಟ್ಟುಕೊಳ್ಳೋದಕ್ಕೆ ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಕೊಂಡ್ಳು.
ಆರಿಫ್ನ ಮಾತುಗಳು ಅವಳ ಮನಸ್ಸಿನಲ್ಲಿತ್ತು. ಅನನ್ಯ ತನ್ನ ಜೀವನದ ಅವಶ್ಯಕತೆಗಳಿಗಾಗಿ ಪ್ರೀತಿಸಿದ ಪುರುಷರಲ್ಲಿ ರುದ್ರ ಕೂಡ ಒಬ್ಬ ಅಷ್ಟೇ. ಅನನ್ಯಾಳಿಗೆ ಎಂದಿಗೂ ಒಬ್ಬ ಪುರುಷನ ಜೊತೆ ಸೀಮಿತವಾಗಿರಲು ಸಾಧ್ಯವಿಲ್ಲ. ಅನನ್ಯಾಳ ಮೇಲೆ ಅವಳಿಗೆ ತಡೆಯಲಾಗದ ಅಸಹ್ಯವಾಯಿತು. ಅದೇ ಸಮಯದಲ್ಲಿ ರುದ್ರನು ಮೋಸ ಹೋಗ್ತಿದ್ದಾನಲ್ಲ ಅಂತ ನೆನಪಾದಾಗ ಅವಳಿಗೇನೋ ಒಂದು ನೋವು ಕಾಡ್ತು. ತಿರುಗಿ ನಿಂತು ತನ್ನ ಮುಷ್ಟಿ ಬಿಗಿದು ಕೋಪವನ್ನು ನಿಯಂತ್ರಿಸಿದ್ಲು ರಂಜಿನಿ. ಇಷ್ಟೆಲ್ಲ ಹೇಳಿದರೂ ತನ್ನನ್ನು ಗಣನೆಗೆ ತೆಗೆದುಕೊಳ್ಳದ ರಂಜಿನಿಯನ್ನು ನೋಡಿ ಅನನ್ಯಾಳಿಗೆ ಕೋಪ ಬಂದು ಅವಳತ್ರ ಹೋದ್ಲು. ಇತ್ತ ನೋಡೆ ಬೇವ ಅಂತ ಅನನ್ಯ ಹೇಳಿ ಮುಗಿಸೋ ಮೊದಲೇ ರಂಜಿನಿಯ ಕೈ ಅವಳ ಮುಖದ ಮೇಲೆ ಬಿತ್ತು. ನಿರೀಕ್ಷಿಸದ ಈ ಹೊಡೆತಕ್ಕೆ ಅನನ್ಯ ಬೆಚ್ಚಿ ಬಿದ್ಲು. ಮುಖ ಎತ್ತಿ ನೋಡಿದ ಅನನ್ಯಾಳಿಗೆ ಕಂಡಿದ್ದು ಕೆಂಪಾದ ಕಣ್ಣುಗಳಿಂದ ತನ್ನನ್ನು ಕೋಪದಿಂದ ನೋಡ್ತಿರೋ ರಂಜಿನಿ. ಅಂದು ತನ್ನ ಮುಂದೆ ಮಾತಲ್ಲದೆ ಅಂಜುತ್ತಿದ್ದ ಹುಡುಗಿ ಈಗ ತನ್ನ ಮುಂದೆ ಇಲ್ಲ ಅಂತ ಅನನ್ಯಾಳಿಗನ್ನಿಸ್ತು. ತನ್ನ ಕೆನ್ನೆ ಮೇಲಾಗ್ತಿದ್ದ ಅಸಹನೀಯ ನೋವು ಮತ್ತು ಬಾಯಲ್ಲಿ ರಕ್ತದ ರುಚಿ ಅವಳ ಗಮನವನ್ನು ಸೆಳೆಯಿತು. ರಂಜಿನಿ ತನ್ನನ್ನು ಹೊಡೆದ್ಲು ಅಂತ ನೆನಪಾದಾಗ ಅನನ್ಯಾಳಿಗೆ ತಡೆಯಲಾಗದ ಕೋಪ ಬಂತು. ನೀನು ನನ್ನನ್ನು ಹೊಡೆದ್ಯಾ? ತನ್ನ ಕೆಂಪಾದ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ಅನನ್ಯ ಅರಚಿದ್ಲು. ಆದರೆ ಇದ್ಯಾವುದು ತನಗೆ ಸಂಬಂಧ ಇಲ್ಲ ಎಂಬಂತೆ ರಂಜಿನಿ ಕೈ ಕಟ್ಟಿ ನಿಂತಳು. ಹೌದು ಹೊಡೆದೆ, ಇನ್ನು ಮುಂದೆಯೂ ಹೊಡಿತೀನಿ. ರಂಜಿನಿ ತಿರಸ್ಕಾರದಿಂದ ಹೇಳಿದ್ದನ್ನು ನೋಡಿ ಅನನ್ಯಾಳ ಕೋಪ ಮಿತಿ ಮೀರಿತು. ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ, ಈ ಮನೆಯಿಂದ ಅವಮಾನ ಮಾಡಿ ನಿನ್ನ ಹೊರ ಹಾಕ್ತೀನಿ, ನಿನ್ನ ಅಂತ್ಯ ನನ್ನ ಕೈಯಿಂದಲೇ ಆಗತ್ತೆ. ಅನನ್ಯ ಹೇಳಿ ಮುಗಿಸೋ ಮೊದಲೇ ರಂಜಿನಿ ಇನ್ನೊಂದು ಕೈ ಕೂಡ ಅವಳ ಮುಖದ ಮೇಲೆ ಬಿತ್ತು. ಮೊದಲಿನ ಗಾಬರಿಯಿಂದ ಚೇತರಿಸಿಕೊಂಡ ಅನನ್ಯ ಅವಳತ್ತ ನುಗ್ಗಿ ರಂಜನಿಗೆ ಹೊಡೆಯಲು ಕೈ ಎತ್ತಿದ್ಲು. ಆದರೆ ಹೊಡೆಯೋ ಮೊದಲೇ ರಂಜಿನಿ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದಿದ್ಲು. ರಂಜಿನಿ ಕೈ ಮತ್ತು ಅವಳ ಮುಖವನ್ನು ಅನನ್ಯ ಗಾಬರಿಯಿಂದ ನೋಡಿದ್ಲು. ರಂಜಿನಿ ತಿರಸ್ಕಾರದಿಂದ ಅವಳ ಕೈಯನ್ನು ಕೊಡವದ್ಲು. ಲೇ ಸುಮ್ಮನಿರು, ನಿನ್ನ ಹೊಡೆತವನ್ನು ತಿನ್ನಲು ನಾನು ಇಲ್ಲಿ ಸಿದ್ಧ ಇಲ್ಲ. ನಿನ್ನ ಅಧಿಕಾರ ಇನ್ನು ನನ್ನ ಹತ್ರ ನಡೆಯೋದಿಲ್ಲ. ನಾನು ನಿನ್ನ ಕೆಲಸಕ್ಕೆ ಇಟ್ಕೊಂಡ ಕೆಲಸದವಳಲ್ಲ. ರುದ್ರ ಪ್ರತಾಪ್ ಸಿಂಹನ ಹೆಂಡತಿ, ಈ ಮನೆ ಸೊಸೆ ನಾನು. ನನ್ನ ಮನೆಯಲ್ಲಿ ನಿಂತು ನಂಗೆ ಸವಾಲು ಹಾಕ್ತೀಯಾ? ನನಗೆ ಒಂದು ಹೊಡೆತ ಬಿದ್ದರೆ ಅದರ 10ರಷ್ಟು ನಿನಗೆ ಹಿಂತಿರುಗಿ ಕೊಡ್ತೀನಿ. ಈ ಮನೆಯವರನ್ನ ಮತ್ತು ಯಜಮಾನರನ್ನ ನೀನು ಮೋಸ ಮಾಡ್ತಿರೋದು ನನಗೆ ತಿಳಿಯೋದಿಲ್ಲ ಅಂತ ಭಾವಿಸ್ಬೇಡ. ಎಲ್ಲರ ಮುಂದೆ ನಿನ್ನ ನಿಜ ಮುಖವನ್ನು ಸುಳಿದು ತೋರಿಸ್ತೀನಿ ನೋಡು. ರಂಜಿನಿ ಕೊನೆ ಮಾತುಗಳಿಗೆ ಅನನ್ಯ ಒಂದು ಕ್ಷಣ ಹೆದರಿದ್ಲು. ತನ್ನ ಮುಖದ ಮೇಲಿನ ಭಯ ಹೊರಗೆ ಕಾಣದಂತೆ ಅವಳು ಪ್ರಯತ್ನಿಸಿದ್ಲು. ನೀನು ಎಷ್ಟೇ ಸುಳ್ಳು ಕತೆ ಕಟ್ಟಿದ್ರೂ ಯಜಮಾನರು ಮತ್ತು ಈ ಮನೆಯವರು ನಿನ್ನನ್ನು ನಂಬೋದಿಲ್ಲ ಅಂತ ಅಹಂಕಾರದಿಂದ ಮಾತನಾಡುವ ಅನನ್ಯಾಳನ್ನು ಕಂಡು ರಂಜಿನಿ ತಿರಸ್ಕಾರದಿಂದ ನಕ್ಕಿದ್ಲು. ನೋಡೋಣ. ತನ್ನ ಮುಂದೆ ಆತ್ಮವಿಶ್ವಾಸದಿಂದ ಮಾತಾಡ್ತಿರೋ ರಂಜಿನಿಯನ್ನು ನೋಡಿ ಅನನ್ಯಾಳ ಮನಸ್ಸಿನಲ್ಲಿ ಅಪಾಯದ ಗಂಟೆ ಬಾರಿಸ್ತು. ಆದರೂ ತನ್ನ ಭಯ ಮತ್ತು ಅನುಮಾನಗಳನ್ನ ಹೊರಗೆ ತೋರಿಸ್ದೆ ಅನನ್ಯ ಕೋಪದಿಂದ ಅವಳನ್ನ ನೋಡ್ತಾ ಹೊರಬಂದ್ಲು.
ಆದರೆ ಹಠಾತ್ತನೆ ಏನೋ ನೆನಪಾದವಳಂತೆ ಅವಳು ರಂಜಿನಿಯನ್ನು ತಿರುಗಿ ನೋಡಿದ್ಲು. ನಿನ್ನ ಪೆಟ್ಟಿಗೆ ರೆಡಿ ಮಾಡಿಟ್ಕೋ, ನಿನ್ನ ಸಮಯ ಹತ್ತಿರ ಬಂದಿದೆ. ಆ ಸಮಯದಲ್ಲಿ ಅನನ್ಯಾಳ ಮಾತುಗಳಲ್ಲಿ ರಂಜಿನಿಯ ಮೇಲಿನ ದ್ವೇಷ ತುಂಬಿತ್ತು. ರಂಜಿನಿಯನ್ನು ದ್ವೇಷದಿಂದ ನೋಡ್ತಾ ಹೊರಟು ಹೋದ ಅನನ್ಯಾಳನ್ನು ರಂಜಿನಿ ತಿರಸ್ಕರಿಸಿದ್ಲು. ಆದರೆ ಆ ಸಮಯದಲ್ಲಿ ಅನನ್ಯ ರಂಜಿನಿಗೆ ಬಲೆ ಹೆಣಿತಿದ್ಲು. ಅನನ್ಯ ಹಾಲಿಗೆ ಬಂದಾಗ ಅವಳ ಕಣ್ಣಿಗೆ ಬಿದ್ದಿದ್ದು ಸೋಫಾದಲ್ಲಿ ಕೂತಿದ್ದ ಸರಸ್ವತಿ. ಅವ್ರನ್ನ ಕಂಡ ತಕ್ಷಣ ಏನೋ ಸಿಕ್ಕಿದಂತೆ ಅನನ್ಯಾಳ ಮುಖ ಹೊಳೆಯಿತು. ತಕ್ಷಣ ಅಲ್ಲಿ ಭಾವನೆಗಳು ಬದಲಾದವು. ಸರಸ್ವತಿಯವರು ಪತ್ರಿಕೆ ಓದ್ತಿದ್ರು. ಹಠಾತ್ತನೆ ಗಾಳಿಯಂತೆ ಏನೋ ಬಂದು ಅವ್ರನ್ನ ಅಪ್ಕೊಂತು. ಬೆಚ್ಚಿಬಿದ್ದ ಸರಸ್ವತಿಯವರು ನೋಡ್ತಾ ಕಂಡಿದ್ದು ತನ್ನನ್ನು ಅಪ್ಕೊಂಡು ಅಳುತ್ತಿರೋ ಅನನ್ಯ. ಅವಳ ಕೆಂಪಾದ ಮುಖ ಮತ್ತು ತುಂಬಿದ ಕಣ್ಣುಗಳನ್ನ ಕಂಡು ಸರಸ್ವತಿಯವರ ಮುಖದಲ್ಲಿ ಆತಂಕ ಮೂಡ್ತು. ಏನಾಯಿತು ಅನನ್ಯ ಮಗಳೇ, ಯಾಕೆ ಅಳ್ತಿದ್ಯಾ? ತನ್ನನ್ನು ನೋಡಿ ಬಿಕ್ಕಳ್ತಿರೋ ಅನನ್ಯಾಳ ಕೆನ್ನೆ ಮೇಲೆ ಕೈ ಇಟ್ಟು ಸರಸ್ವತಿಯವರು ಪ್ರೀತಿಯಿಂದ ವಿಚಾರಿಸಿದ್ರು. ಅವಳು ನನ್ನನ್ನು ಹೊಡೆದ್ಲು ಅಮ್ಮ, ಆ ರಂಜಿನಿ. ಸರಸ್ವತಿಯವ್ರನ್ನ ಓರೆಗಣ್ಣಿನಿಂದ ನೋಡ್ತಾ ಸಂಕಟ ನಟಿಸುತ್ತಾ ಅನನ್ಯ ಹೇಳಿದ್ಲು. ಅದು ಕೇಳಿದ ತಕ್ಷಣ ಅವರ ಮುಖದಲ್ಲಿ ಕೋಪ ತುಂಬಿತು. ಅನನ್ಯ ಕುಟಿಲತೆಯಿಂದ ಅವ್ರನ್ನ ನೋಡ್ತಾ ನಿಂತಲು. ಅವಳ್ಯಾಕೆ ನಿನ್ನ ಹೊಡೆದ್ಲು? ಕವನಾಳನ್ನು ನೋಡಲು ನಾನು ಕೋಣೆಗೆ ಹೋಗಿದ್ದೆ ಆಂಟಿ, ಅದಕ್ಕೆ ಅವಳು ನನ್ನ ಹೊಡೆದ್ಲು, ನಾನು ಏನೂ ಮಾಡಿಲ್ಲ ಆಂಟಿ. ಕಣ್ ತುಂಬಿಸ್ಕೊಂಡು ಅತೀವ ನಿಷ್ಕಳಂಕತೆಯಿಂದ ಪ್ರದರ್ಶಿಸೋದು ಅನನ್ಯಾಳ ನಾಟಕ ಆಗಿತ್ತು. ನನ್ನ ಮಗುವನ್ನು ಅವಳು ಹೊಡೆದ್ಲಾ? ಅವಳಿಗೆ ಕೊಡಬೇಕಾದನ್ನು ನಾನು ಕೊಡ್ತೀನಿ. ಇನ್ನು ಮುಂದೆ ಅವಳು ಯಾರ ಜೊತೆಯೂ ಹೀಗೆ ನಡ್ಕೊಳ್ಬಾರ್ದು. ಅಷ್ಟೇ ಅಲ್ಲ ಆಂಟಿ, ಇನ್ನು ಮುಂದೆ ಈ ಮನೆಗೆ ಬರಬೇಡ ಅಂತ ಹೇಳಿ ನನ್ನ ಕುತ್ತಿಗೆ ಹಿಡಿದು ಹೊರ ಹಾಕಿದ್ಲು. ಇನ್ನು ನಾನು ಯಜಮಾನ್ರನ್ನ ಕಾಣೋದಕ್ಕೆ ಪ್ರಯತ್ನಿಸಿದ್ರೆ ನನ್ನನ್ನು ಕೊಂದು ಹಾಕ್ತೀನಿ ಅಂತ ಕೂಡ ಅವಳು ಹೇಳಿದ್ಲು. ಪದೇ ಪದೇ ಸರಸ್ವತಿಯವರ ಮನಸ್ಸಿಗೆ ಅನನ್ಯ ವಿಷವನ್ನು ಉಣಿಸುತ್ತಲೇ ಇದ್ಲು. ಅವರ ಮನಸ್ಸಿನಲ್ಲಿ ಮೊದಲೇ ರಂಜಿನಿ ಮೇಲಿದ್ದ ದ್ವೇಷದ ಆಳವನ್ನು ಅನನ್ಯ ಇನ್ನೂ ಹೆಚ್ಚು ಮಾಡಿದ್ಲು. ಅವಳ ಸುಳ್ಳು ಕಣ್ಣೀರಿಗೆ ಸರಸ್ವತಿಯವರು ಸೋತು ಹೋದರು. ರಂಜಿನಿ ಮೇಲಿನ ಕೋಪ ತಡೆಯಲಾಗದೆ ಅವರು ಕವನಾಳ್ ಕೋಣೆಗೆ ಹೋದರು. ಕವನಾಳ ಪಕ್ಕದಲ್ಲಿ ಕೂತು ಹಾಡು ಕೇಳ್ತಿದ್ಲು ರಂಜಿನಿ. ಹಠಾತ್ತನೆ ಕೋಣೆಗೆ ಸರಸ್ವತಿಯವರು ಪ್ರವೇಶಿಸಿದ್ರು. ಹೆಜ್ಜೆ ಸದ್ದು ಕೇಳಿ ಮುಚ್ಚಿದ ಕಣ್ಣುಗಳನ್ನ ರಂಜಿನಿ ತೆರೆದ್ಲು. ತನ್ನ ಮುಂದೆ ಕೋಪದಿಂದ ನಿಂತಿರೋ ಅತ್ತೆಯನ್ನು ಕಂಡು ಅವಳಿಗೆ ಆಶ್ಚರ್ಯ ಆಯಿತು. ಅವರ ಮೇಲಿನ ಗೌರವದಿಂದ ರಂಜಿನಿ ಕುರ್ಚಿಯಿಂದ ಎದ್ಲು. ಆದರೆ ರಂಜಿನಿ ಏನಾದರೂ ಮಾತಾಡೋ ಮೊದಲೇ ಸರಸ್ವತಿಯವರು ಅವಳ ಕೆನ್ನೆಗೆ ಹೊಡೆದ್ರು. ಹಠಾತ್ತನೆ ಬಿದ್ದು ಹೊಡೆದ ತೀವ್ರತೆಗೆ ರಂಜಿನಿ ಮುಖ ಒಂದು ಕಡೆ ವಾಲು ಹೋಯಿತು. ಅವಳ ಕಣ್ಣು ತುಂಬು ಬಂತು. ಅವಳ ನೋವಿನಿಂದ ಸರಸ್ವತಿಯನ್ನು ನೋಡಿದ್ಲು. ನನ್ನ ಅನನ್ಯ ಮಗಳಿಗೆ ಇಲ್ಲಿ ಬರಬೇಡ ಅಂತ ಹೇಳೋದಕ್ಕೆ ನೀನು ಯಾರು? ಇಲ್ಲಿನ ಕೆಲಸದವಳ ಸ್ಥಾನವೂ ನಿನ್ನ ಬಗ್ಗೆ ನನ್ನ ಮನಸ್ಸಿನಲ್ಲಿಲ್ಲ. ಆದರೆ ಅನನ್ಯ ಹಾಗಲ್ಲ, ನನ್ನ ಮಗನ ಹೆಂಡತಿಯಾಗಿ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಅವಳೇ ಇರ್ತಾಳೆ. ಬೇಗನೆ ಅಹಂಕಾರಿಯಾದ ನಿನ್ನ ಇಲ್ಲಿಂದ ಹೊರ ಹಾಕಿ ಆ ಸ್ಥಾನಕ್ಕೆ ನನ್ನ ಅನನ್ಯ ಮಗಳನ್ನು ಕರೆತರ್ತೀನಿ ನಾನು.
ರಂಜಿನಿಯನ್ನು ನೋಡಿ ಅಷ್ಟು ಹೇಳಿ ಸರಸ್ವತಿಯವರು ಹೊರಗೆ ನಡೆದ್ರು. ಆಗಲೂ ಅವರ ಮಾತುಗಳಿಂದಾದ ಆಘಾತದಲ್ಲಿ ರಂಜಿನಿ ಇದ್ಲು. ಆದರೆ ತುಂಬಿದ ಕಣ್ಣುಗಳ ನಡುವೆಯೇ ತನ್ನನ್ನು ನೋಡಿ ತಿರಸ್ಕಾರದಿಂದ ನಗ್ತಿರೋ ಅನನ್ಯಾಳನ್ನು ಅವಳು ಸ್ಪಷ್ಟವಾಗಿ ಕಂಡ್ಳು. ನಂತರ ರಂಜಿನಿಗೆ ಇನ್ನೂ ಏನೋ ಕೋಪದಿಂದ ಬೈದ ಸರಸ್ವತಿಯವರು ಹೊರಗೆ ಹೋದರು. ಗೆಲುವಿನ ನಗುವಿನೊಂದಿಗೆ ಅನನ್ಯ ಕೂಡ ಅವರ ಹಿಂದೆ ಹೋದ್ಲು. ಸರಸ್ವತಿಯವರ ಹೊಡೆತಕ್ಕಿಂತ ರಂಜಿನಿಗೆ ಹೆಚ್ಚು ನೋವು ನೀಡಿದ್ದು ಅವರ ಮಾತುಗಳು. ಎಷ್ಟು ಜಾಣತನದಿಂದ ಅನನ್ಯ ಪ್ರತಿಯೊಬ್ಬರನ್ನ ವಂಚಿಸ್ತಿದ್ದಾಳೆ, ಎಲ್ಲರೂ ಅವಳು ಮೋಸ ಮಾಡ್ತಿದ್ದಾಳೆ, ಇತರರಿಗೆ ಅವಳ ಮೇಲಿರೋ ಪ್ರೀತಿ ಮತ್ತು ನಂಬಿಕೆಯನ್ನು ಅವಳು ದುರುಪಯೋಗ ಪಡಿಸ್ಕೊಳ್ತಿದ್ದಾಳೆ. ಒಂದು ಕ್ಷಣ ಸರಸ್ವತಿಯವರ ಬಗ್ಗೆ ಅವಳಿಗೆ ಕನಿಕರ ಮೂಡ್ತು. ಹಠಾತ್ತನೆ ಕೋಣೆಗೆ ಲತಾ ಅಕ್ಕ ಬಂದರು. ತುಂಬಿದ ಕಣ್ಣುಗಳಿಂದ ನಿಂತಿರೋ ರಂಜಿನಿಯನ್ನು ಕಂಡು ಸಂಶಯದಿಂದ ಲತಾ ಅವಳನ್ನ ನೋಡಿದ್ರು. ಆಗಲೇ ರಂಜಿನಿ ಕೆನ್ನೆ ಮೇಲೆ ಎದ್ದು ಕಾಣ್ತಿದ್ದ 5 ಬೆರಳಿನ ಗುರುತುಗಳನ್ನು ಲತಾ ಕಂಡ್ರು. ರಂಜಿನಿ ಪ್ರೀತಿಯಿಂದ ಲತಾ ಕರೆದ ತಕ್ಷಣ ರಂಜಿನಿ ಬಿಕ್ಕಿ ಅಳುತ್ತಾ ಅವಳ ಎದೆಗೂ ವಾಲಿದ್ಲು. ಅನನ್ಯಾಳನ್ನು ಹೊರಗೆ ಮಮ್ಮಿ ಜೊತೆ ನೋಡಿದಾಗಲೇ ಲತಾಗೇನೋ ಅನುಮಾನ ಬಂತು. ಅದಕ್ಕೆ ಲತಾ ರಂಜಿನಿ ಹತ್ರ ಓಡಿ ಬಂದಿದ್ಲು. ನನ್ನ ಅನುಮಾನ ನಿಜ ಅಂತ ರಂಜಿನಿ ವರ್ತನೆ ಸಾಬೀತುಪಡಿಸ್ತು. ಏನಾಯಿತು? ರಂಜಿನಿಯಲ್ಲಿ ನಡೆದ ಪ್ರತಿಯೊಂದು ವಿಷಯವನ್ನು ಲತಾಕ್ಕನ ಹತ್ರ ಹೇಳಿದ್ಲು. ಅದೆಲ್ಲವನ್ನ ಕೇಳಿದಾಗ ಅನನ್ಯಾಳನ್ನು ಕೊಲ್ಲುವಷ್ಟು ಕೋಪ ಲತಾಗ್ ಬಂತು. ಅವಳು ನಾವು ಅಂದ್ಕೊಂಡಂತಿಲ್ವಲ್ಲ, ಅವಳಿಗೆ ಕೊಡಬೇಕಾದನ್ನು ನಾನು ಕೊಡ್ತೀನಿ, ಆದರೂ ಅಮ್ಮ ಅಮ್ಮ ಹೇಗೆ ಹೀಗನ್ನಿಸ್ತು? ಏನೇ ಆದರೂ ಕವನಳನ್ನು ನೋಡ್ಕೊಳ್ಳೋದು ನೀನಲ್ವೇ? ಪರವಾಗಿಲ್ಲ ಅಕ್ಕ, ನಾನು ಸ್ವಲ್ಪ ಮಲಗ್ತೀನಿ. ತನ್ನ ಸಂಕಟವನ್ನು ಒಳಗೆ ಹತ್ತಿಕ್ಕಿ ಒಂದು ನಗುವಿನೊಂದಿಗೆ ನಡೆದು ಹೋಗೋ ರಂಜಿನಿಯನ್ನು ಲತಾ ನೋವಿನಿಂದ ನೋಡಿದ್ಲು. ಆ ಕ್ಷಣ ಅನನ್ಯ ಮತ್ತು ಸರಸ್ವತಿಯವ್ರ ಮೇಲೆ ಮಾತ್ರ ಅಲ್ಲ, ರುದ್ರನ ಮೇಲೂ ಲತಾ ಕೋಪ ಬಂತು. ರುದ್ರನ ಮನಸ್ಸು ಬಹಳ ಅಸ್ತವ್ಯಸ್ತವಾಗಿತ್ತು. ಮನಸ್ಸಿನ ತುಂಬ ರಂಜಿನಿ ಇದ್ಲು. ಅಂದು ಕವನಾಳಿಗೆ ಆಕ್ಸಿಡೆಂಟ್ ಆದ ನಂತರ ತನಿಖೆ ಅವಳಲ್ಲಿ ಕೊನೆಯಾಗಿತ್ತು. ನವೆಂಬರ್ 18ರಂದು ಆ ಸ್ಥಳದಲ್ಲಿ ಕವನಾಳಿಗೆ ಆಕ್ಸಿಡೆಂಟ್ ಆದ ರಸ್ತೆಯಲ್ಲಿ ಚಲಿಸಿದ ಕಾರು ರಂಜಿನಿಯದ್ದೇ ಆಗಿತ್ತು. ಆದರೆ ಆ ಪ್ರದೇಶದ CCTV ಕೆಟ್ಟು ಹೋಗಿತ್ತು. ಅದರ ಮೊದಲಿನ CCTVಯಲ್ಲಿ ಬೇರೆ ಯಾವ ವಾಹನವೂ ಆ ದಾರಿಯಲ್ಲಿ ಹೋಗಿರಲಿಲ್ಲ. ಅದರಿಂದ ರಂಜಿನಿ ಕಾರೇ ಕವನಾಳಿಗೆ ಡಿಕ್ಕಿ ಹೊಡೆದಿದೆ ಅಂತ ಖಚಿತ ಆಯಿತು. ಆದರೆ ಅವಳು ನನ್ನ ಮಗುವನ್ನು ಹಾಸ್ಪಿಟಲ್ಗೆ ಸೇರಿಸ್ಬೋದಾಗಿತ್ತು. ಹಾಗೆ ಮಾಡದಿದ್ದರೆ ಆ ತೋಳ ನನ್ನ ಮಗಳನ್ನು ಕಚ್ತಿರ್ತಿರಲಿಲ್ಲ. ಅಂದು ಕವನಾಳನ್ನು ಆ ಸ್ಥಿತಿಯಲ್ಲಿ ಕಂಡಾಗ ಅದಕ್ಕೆ ಕಾರಣರಾದವ್ರನ್ನ ಸುಟ್ಟು ಕೊಲ್ಲಬೇಕನ್ನಿಸ್ತು. ಆದರೆ ಕೈಗೆ ಸಿಕ್ಕಿದ್ದು ರಂಜಿನಿ. ಅವಳ ಮದುವೆ ಅಂತ ತಿಳಿದಾಗ ನನ್ನ ಕವನಾಳಿಗೆ ಸಿಗದ ಜೀವನ ಅವಳಿಗೆ ಸಿಗಬಾರ್ದು ಎಂಬ ಹಠ ಹುಟ್ಟಿತು. ಅದಕ್ಕಾಗಿ ಅಂದು ಅಷ್ಟೆಲ್ಲ ಮಾಡಿತ್ತು. ಆದರೆ ನಿರೀಕ್ಷಿಸಿದ ಸಮಯದಲ್ಲಿ ಅವಳನ್ನು ಮದುವೆಯಾಗಬೇಕಾಯಿತು. ಆಮೇಲೆ ಅಂದ್ಕೊಂಡೆ ಇವಳನ್ನು ಇಲ್ಲಿಗೆ ಒಬ್ಬ ಕೆಲಸದವಳನ್ನ ತಂದು ನರಕ ತೋರಿಸ್ಬೇಕು ಅಂತ. ಆದರೆ ಅವಳನ್ನು ಕೆಲಸದವಳನ್ನಾಗಿ ಈ ಮನೆಗೆ ತಂದಿದ್ರೆ ಅವಳು ಇಷ್ಟೊಂದು ಅನುಭವಿಸ್ಬೇಕಾಗ್ತಿರ್ಲಿಲ್ಲ ಅಂತ ಈಗ ಅನ್ನಿಸ್ತಿದೆ. ಹಾಗಾಗಿದ್ರೆ ಕನಿಷ್ಠ ಪಕ್ಷ ಕೆಲಸಗಾರರ ಮೇಲೆ ತೋರಿಸೋ ಕನಿಕರವನ್ನಾದರೂ ಮಮ್ಮಿ ಮತ್ತು ಪಾರ್ವತಮ್ಮ ಅವಳ ಮೇಲೆ ತೋರಿಸ್ತಿದ್ರು. ಅವರ ಮನಸ್ಸಿನಲ್ಲಿ ಯಾವಾಗಲೂ ನನ್ನ ಹೆಂಡತಿ ಸ್ಥಾನದಲ್ಲಿ ಅವಳೇ ಇರೋದು. ಅನನ್ಯ ಆ ಬೇವರ್ಸಿ ನಾನು ಏನೂ ಅರಿಯದವನು ಅಂತ ತಿಳ್ಕೊಂಡಿದ್ದಾಳೆ. ಅಂದು ರಿಸೆಪ್ಷನ್ ಸ್ಟೇಜ್ ಮೇಲೆ ಅವಳು ಮಾಡಿದ ನಾಟಕಕ್ಕೆ ನಾನು ಮರುಳಾಗಿದ್ದೀನಿ ಅಂತ ಅವಳು ಅಂದ್ಕೊಂಡಿರಬಹುದು. ಅಂದ್ಕೊಳ್ಳಿ ಅಂತ ನಾನು ಸುಮ್ಮನಿದ್ದೆ. ನಂತರ ಅವಳು ಮನೆಗೆ ಬಂದು ಅತಿಥಿನ ಕಂಡಾಗ ಒದ್ದು ಹೊರಗೆ ಹಾಕಬೇಕನ್ನಿಸ್ತು. ಆದರೆ ಅವಳನ್ನು ಸುಮ್ಮನೆ ಬಿಡಲು ಆಗೋದಿಲ್ವಲ್ಲ, ಹಾಗಾಗಿ ಸಹಿಸ್ಕೊಂಡೆ. ಆ ಕೊಳಕು ಹೆಣ್ಣು ನನ್ನ ಅಪ್ಕೊಂಡು ಆಗ್ತಾಳೆ ಕೆಳಗೆ ಹಾಕಬೇಕನ್ನಿಸ್ತು. ಆಮೇಲೆ ಕಣ್ತುಂಬಿ ನಿಂತಿದ್ದ ರಂಜಿನಿಯನ್ನು ಕಂಡಾಗ ಅವಳಿಗೆ ನೋವಾಗಲಿ ಅಂತ ಅನನ್ಯಾಳನ ಹತ್ರ ಕೇಳಿಕೊಂಡೆ. ನೋವಿನಿಂದ ಅನನ್ಯಾಳ ಮುಂದೆ ಹೀಯಾಳಿಕೆಗೊಳಗಾಗಿ ನಿಂತಿದ್ದ ರಂಜಿನಿಯನ್ನು ಕಂಡಾಗ ಮೊದಲು ಕಣ್ಣುಗಳಲ್ಲಿ ದ್ವೇಷ ಇತ್ತು. ಆದರೆ ತುಂಬಿ ಹರಿಯೋ ಕಣ್ಣೀರನ್ನು ತಡೆಯಲಾಗದೆ ಕೋಣೆಯಿಂದ ಹೊರಗೋದ ರಂಜಿನಿಯನ್ನು ಕಂಡಾಗ ನನ್ನ ಹೃದಯ ಒಂದು ಕ್ಷಣ ನಡುಕ್ತು. ಆಮೇಲೆ ಅಲ್ಲಿ ಹೆಸರಿಡಲಾಗದ ಒಂದು ನೋವು. ಈಗೇನೋ ನನ್ನ ಹೃದಯದಲ್ಲಿ ನನಗೆ ತಿಳಿಯದಂತೆ ಅವಳಿಗೆ ಒಂದು ಸ್ಥಾನ ನೀಡಿದ್ದೇನೆಯೋ, ಈಗೇನು ಇಷ್ಟಪಡ್ತಿದ್ದೇನೆಯೋ. ಆದರೆ ಕವನ ಆ ಮುಖ ನೆನಪಾದಾಗ ಅಲ್ಲಿ ಕೋಪ ತುಂಬುತ್ತೆ. ಅವಳನ್ನು ನೋವು ಕೊಡ್ತೀನಿ, ಆದರೆ ಇದುವರೆಗೆ ಬೇರೆ ಯಾರಿಗೂ ನೀಡದ ಸ್ಥಾನ ನನ್ನ ಮನಸ್ಸಿನಲ್ಲಿ ಅವಳಿಗಿದೆ, ರಂಜಿನಿಗೆ. ರುದ್ರ, ಹೋಗೋಣ. ಆದಿತ್ಯನ ಧ್ವನಿ ಅವನನ್ನು ಆಲೋಚನೆಗಳಿಂದ ಎಚ್ಚರಿಸಿತು. ಸಮುದ್ರ ತೀರದಿಂದ ಎದ್ದು ಕಾರ್ ಹತ್ತಿದಾಗಲೂ ಆಲೋಚನೆ ಅವಳ ಬಗ್ಗೆ ಇತ್ತು, ರಂಜಿನಿ ಬಗ್ಗೆ. ರುದ್ರ ಡ್ರೈವಿಂಗ್ ಮಾಡುವಾಗ ಆದಿತ್ಯ ರುದ್ರನ ಕರೆದ. ನಾನು ಹೇಳಿದ ವಿಷಯದ ಬಗ್ಗೆ ನೀನು ಯೋಚಿಸ್ತೀಯಾ? ಏನು ನಿನ್ನ ತೀರ್ಮಾನ? ಇನ್ನು ಅವಳನ್ನು ನಾನು ತೊಂದರೆ ಕೊಡೋದಿಲ್ಲ ಅಣ್ಣ. ಅವಳು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ದಾಳೆ. ನೀವು ಹೇಳದಂತೆ ನಾನಿನ್ನು ಅವಳನ್ನು ಎಷ್ಟು ನೋಯಿಸಿದ್ರೂ ಕವನ ಮಗಳಿಗಾಗಿದ್ದು ಹಿಂತಿರುಗಿಸಲು ಆಗೋದಿಲ್ವಲ್ಲ. ಅದು ಅಲ್ಲದೆ ನನಗೀಗ ಅವಳ ಮೇಲೆ ಮೊದಲಿನ ದ್ವೇಷ ಏನು ಅನ್ನಿಸ್ತಿಲ್ಲ. ಆಮೇಲೆ ಕವನ ವಿಷಯ ಯೋಚಿಸಿದಾಗ ಆದಿತ್ಯ ರುದ್ರನನ್ನೇ ಗಮನಿಸ್ತಿದ್ದ. ರಂಜಿನಿ ಬಗ್ಗೆ ಮಾತಾಡುವಾಗ ಅವನ ಕಣ್ಣುಗಳಲ್ಲಿ ಮೊದಲಿದ್ದ ದ್ವೇಷ ಇರಲಿಲ್ಲ, ಬದಲಾಗಿ ಮತ್ಯಾವುದೋ ಭಾವ ಇತ್ತು. ಆದರೆ ಕೊನೆಗೆ ಕವನ ವಿಷಯ ಬಂದಾಗ ಅಲ್ಲಿ ಒಂದು ನೋವು. ಕವನ ಮಗಳನ್ನು ಅವಳು ಚೆನ್ನಾಗಿ ನೋಡ್ಕೊಳ್ತಿದ್ದಾಳೆ. ಅದರ ಬದಲಾವಣೆ ಅವಳ ಮೆಡಿಕಲ್ ರಿಪೋರ್ಟ್ನಲ್ಲಿ ಕಾಣಿಸ್ತಿದೆ. ನಿಮಗೆ ತಿಳಿಯದೆ ಕವನ ಮಗಳ ಕಾಲನ್ನು ಹಿಡಿದು ತನ್ನ ತಪ್ಪುಗಳನ್ನ ಒಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋ ರಂಜಿನಿಯನ್ನು ಕಂಡಾಗ ನನ್ನ ಕನಿಕರ ಉಂಟಾಗಿದೆ. ಅಷ್ಟರ ಮಟ್ಟಿಗೆ ಅವಳು ಒಂಟಿತನ ಮತ್ತು ನೋವನ್ನು ಅನುಭವಿಸ್ತಿದ್ದಾಳೆ. ಆದರೆ ಅದು ನನಗೆ ಈ ನಡುವೆ ಮಾತ್ರ ಅರ್ಥ ಆಯ್ತಷ್ಟೇ. ರುದ್ರ, ಅವಳು ಒಳ್ಳೆ ಹುಡುಗಿ ಕಣೋ, ಎಲ್ಲವನ್ನ ಮರೆತು ನೀವಿಬ್ಬರು ಒಟ್ಟಿಗೆ ಒಂದು ಜೀವನ ಆರಂಭಿಸಬಾರ್ದಾ? ಹಠಾತ್ತನೆ ಆದಿತ್ಯ ರುದ್ರನಿಗೆ ಹಾಗೆ ಹೇಳಿದ ತಕ್ಷಣ ರುದ್ರ ಬ್ರೇಕ್ ಹಾಕಿ ಕಾರ್ ನಿಲ್ಲಿಸ್ದ. ರುದ್ರ ಆದಿತ್ಯನ ನೋಡಿದಾಗ ಆದಿತ್ಯ ಮತ್ತೆ ಹೇಳತೊಡಗ್ದ, ಗುತ್ತೇದಾರ್ ಮನೆಗೆ ನೀನು ಅವಳ ಕೈ ಹಿಡ್ಕೊಂಡು ಬಂದಿದ್ದು ನಿನ್ನ ಹೆಂಡತಿಯನ್ನಾಗಿ. ನೀನು ಕಟ್ಟಿದ ತಾಲಿ ಅವಳ ಕೊರಳಲ್ಲಿರೋವರೆಗೂ ಅವಳು ನಿನ್ನ ಹೆಂಡತಿ. ಎಂದಿಗೂ ಮುಗಿದು ಹೋದ ವಿಷಯಕ್ಕಾಗಿ ನೀನು ಅವಳನ್ನು ಕೈ ಬಿಡಬೇಡ ರುದ್ರ. ಇನ್ನು ನಿನಗೆ ಅವಳನ್ನು ಎಂದಿಗೂ ನಿನ್ನ ಹೆಂಡತಿಯಾಗಿ ಒಪ್ಕೊಳ್ಳಲು ಅಥವಾ ಪ್ರೀತಿಸಲು ಸಾಧ್ಯವಿಲ್ಲ ಎಂದಾದರೆ ಅದು ನಿನ್ನಿಷ್ಟ.
ಆಗಲೂ ರುದ್ರ ಏನೂ ಮಾತಾಡಲಿಲ್ಲ. ರುದ್ರ ನಿಲ್ತಿದ್ದ ಬಾಲ್ಕನಿಯಲ್ಲಿ ರಂಜನಿ ನಿಂತಿದ್ದಾಳೆ. ಅನನ್ಯಾಳ ವರ್ತನೆ ಅವಳ ಮನಸ್ಸು ತುಂಬಿದೆ. ಎಂಥ ಸ್ವಾರ್ಥಿ ಅನನ್ಯ! ತನ್ನ ಸ್ವಂತ ಹಿತಾಸಕ್ತಿಗಳಿಗಾಗಿ ಅವಳು ಪ್ರತಿಯೊಬ್ಬರನ್ನ ವಂಚಿಸ್ತಿದ್ದಾಳೆ. ಇನ್ನು ಕವನಾಳ ಆಕ್ಸಿಡೆಂಟ್ನ ಹಿಂದೆ ಕೂಡ ಅವಳು ಇರಬಹುದೇ? ಹಠಾತ್ತನೆ ರಂಜನಿ ಫೋನ್ ತೆಗೆದು ಆರಿಫ್ಗೆ ಕರೆ ಮಾಡಿದ್ಲು. ಆದರೆ ಅವನು ಫೋನ್ ಎತ್ತಲಿಲ್ಲ. ಮನಸ್ಸಿನ ತಾಪದಿಂದ ಶರೀರ ಸುಡ್ತಿರುವಂತೆ ಭಾಸವಾದಾಗ ರಂಜಿನಿ ಬಾತ್ರೂಮ್ಗೆ ಹೋಗಿ ತಲೆ ಸ್ನಾನ ಮಾಡಿದ್ಲು. ಗಡಿಬಿಡಿಯಲ್ಲಿ ಹೋಗಿದ್ರಿಂದ ರಂಜಿನಿ ಬದಲಾಯಿಸಲು ಬಟ್ಟೆ ಯಾವುದನ್ನೂ ತೆಗೆದುಕೊಂಡಿರಲಿಲ್ಲ. ಒಂದು ಟವೆಲ್ ಮಾತ್ರ ಅವಳ ಉಡುಪು. ಅದನ್ನು ಚೆನ್ನಾಗಿ ಸುತ್ತಕೊಂಡಿದ್ದಾಳೆ. ಅದು ಮೊಣಕಾಲಿಗಿಂತ ಮೇಲಿನವರೆಗೆ ಮಾತ್ರ ಇತ್ತು. ರುದ್ರ ಬರಲು 10 ಗಂಟೆ ಬೇಕಾಗುತ್ತೆ ಎಂಬ ಧೈರ್ಯದಲ್ಲಿ ಅವಳು ಹೊರಗೆ ಬಂದಳು. ರುದ್ರನ ಮನಸ್ಸು ಪೂರ್ತಿ ಆದಿತ್ಯನ ಮಾತುಗಳಿಂದ ತುಂಬಿದೆ. ರಂಜಿನಿಯನ್ನು ಇಷ್ಟೊಂದು ನೋಯಿಸಬೇಕಿರಲಿಲ್ಲ ಅಂತ ಅವನಿಗನ್ನಿಸ್ತು. ಅವನು ಅಸ್ವಸ್ಥವಾದ ಮನಸ್ಸಿನಿಂದ ಕೋಣೆಗೆ ಹೋದ. ಗಡಿಯಾರ ನೋಡಿದಾಗ ಸಮಯ ಇನ್ನೂ 8 ಗಂಟೆಯಾಗಿತ್ತು. ರುದ್ರ ಬಾತ್ರೂಮ್ ಹತ್ರ ಹೋದಾಗ ಒಳಗಿನಿಂದ ನೀರು ಬೀಳೋ ಶಬ್ದ ಕೇಳಿಸ್ತು. ರಂಜಿನಿ ಒಳಗಿದ್ದಾಳೆ ಅಂತ ತಿಳಿದು ರುದ್ರ ಹಾಸಿಗೆ ಹತ್ರ ನಡೆದ. ಹಠಾತ್ತನೆ ರುದ್ರನ ಫೋನ್ ರಿಂಗ್ ಆಯಿತು. ಡಿಸ್ಪ್ಲೇಯಲ್ಲಿ ಶ್ಯಾಮ್ ಎಂಬ ಹೆಸರು ಕಂಡ ತಕ್ಷಣ ಅವನು ಕಾಲ್ ಅಟೆಂಡ್ ಮಾಡ್ದ. ಹಾಂ ಶ್ಯಾಮ್, ನೋಡೋಣ ಅವಳು ಎಲ್ಲಿವರೆಗೆ ಹೋಗ್ತಾಳೆ ಅಂತ. ಸದ್ಯಕ್ಕೇನೂ ತಿಳಿದಿಲ್ಲ ಎಂಬಂತೆ ಯಾರೂ ವರ್ತಿಸಬೇಡಿ. ಏನೇ ಇರಲಿ, ಅವಳ ಈ ಪ್ರದರ್ಶನ ಮತ್ತು ನಟನೆ ಎಲ್ಲದಕ್ಕೂ ಸೇರಿಸಿ ನಾನು ಅವಳಿಗೆ ಕೊಡ್ತೀನಿ. ಸದ್ಯಕ್ಕೆ ಹೀಗೆ ಹೋಗಲಿ. ಆದರೆ ಒಂದು ಪರದೆಯ ಆಚೆ ರುದ್ರನ ಮಾತುಗಳನ್ನು ನಂಬಲು ಸಾಧ್ಯವಾಗದೆ ರಂಜಿನಿ ನಿಂತಿದ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you.